ಹೆಲೋ ಎವ್ರಿವನ್, ನಲವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ಎರಡು ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಇಲ್ಲಿ ಎರಡು ಪ್ಲಸ್ ರೂಟ್ ಐದು ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅನ್ನೋದನ್ನ ಸಾಧಿಸ್ಬೇಕು ನಾವು. ಇದು ಸಾಧನೆ, ನಾವು ಸಾಧನೆ ಮಾಡೋದಿಕ್ಕಿರೋದು ಇದನ್ನ. ಆದ್ರೆ ನಾವಿಲ್ಲಿ ಊಹೆಯಾಗಿ ಏನನ್ನ ತಗೊಳ್ಬೇಕು ಅಂದ್ರೆ ಎರಡು ಪ್ಲಸ್ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಅನ್ನೋದನ್ನ ನಾವು ಊಹೆಯಾಗಿ ತಗೊಳ್ಳೋಣ ಮಕ್ಕಳೇ. ಇಲ್ಲಿ ಈಗ ಎರಡು ಪ್ಲಸ್ ರೂಟ್ ಐದು ವರ್ಗಮೂಲ ಐದು ಭಾಗಲಬ್ಧ ಸಂಖ್ಯೆ ಅಂದ್ರೆ ಅರ್ಥ ಏನು? ಇದನ್ನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಿಕ್ಕೆ ಸಾಧ್ಯ. ಸೊ ಎರಡು ಪ್ಲಸ್ ವರ್ಗಮೂಲ ಐದನ್ನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಿಕ್ಕೆ ಸಾಧ್ಯ ಇದೆ. ಹಾಗೆ ಇಲ್ಲಿ ಪಿ ಮತ್ತೆ ಕ್ಯೂ ಪೂರ್ಣಾಂಕಗಳಾಗಿರ್ಬೇಕು. ಹಾಗೆ ಪಿ ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳು ಆಗಿರ್ಬೇಕು. ಸೊ ಈಗ ಇದನ್ನ ನಾವು ಸಮೀಕರಣ ಒಂದು ಅಂತ ತಗೊಂಡು ಈ ಸಮೀಕರಣದ ಎರಡೂ ಭಾಗದಿಂದ ನಾವು ಎರಡನ್ನ ಸಂಖ್ಯೆ ಎರಡನ್ನ ಕಳೆದಾಗ ಏನಾಗತ್ತೆ? ಎರಡು ಪ್ಲಸ್ ವರ್ಗಮೂಲ ಐದು ಮೈನಸ್ ಎರಡು ಅನ್ನೋದು ನಮ್ಗೆ ಎಡಭಾಗದಲ್ಲಿ ಸಿಗತ್ತೆ. ಹಾಗೆ ಪಿ ಬೈ ಕ್ಯೂ ಮೈನಸ್ ಎರಡು ಅನ್ನೋದು ಬಲಭಾಗದಲ್ಲಿ ಸಿಗತ್ತೆ. ಆದ್ರೆ ಇಲ್ಲಿ ಪ್ಲಸ್ ಎರಡು ಇದೆ, ಇನ್ನೊಂದು ಮೈನಸ್ ಎರಡು ಇದೆ. ಸೊ ಇದೆರಡು ಕ್ಯಾನ್ಸಲ್ ಆಗಿ ನಮ್ಗೆ ವರ್ಗಮೂಲ ಐದು ಸಮ ಪಿ ಬೈ ಕ್ಯೂ ಮೈನಸ್ ಎರಡು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಇದರ ಲಸಾವನ್ನ ತಗೊಂಡಾಗ ವರ್ಗಮೂಲ ಐದು ಪಿ ಮೈನಸ್ ಎರಡು ಕ್ಯೂ ಬೈ ಕ್ಯೂಗೆ ಸಮ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಆದ್ರೆ ಮಕ್ಕಳೇ, ಇಲ್ಲಿ ಪಿ ಮೈನಸ್ ಎರಡು ಕ್ಯೂ ಬೈ ಕ್ಯೂ ಇದೇನಿದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ ಅಲ್ವಾ? ಆದ್ರೆ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರತ್ತೆ. ಯಾವುದೇ ಒಂದರ ಸಮೀಕರಣದ ಎಡಭಾಗ ಮತ್ತೆ ಬಲಭಾಗ ಬೇರೆ ಬೇರೆ ಇದ್ರೆ ನಾವು ಅದನ್ನ ಸಮ ಅಂತ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಇಲ್ಲಿ ನೋಡಿದ್ರೆ ಒಂದು ಭಾಗದಲ್ಲಿ ಭಾಗಲಬ್ಧ ಸಂಖ್ಯೆ ಇದೆ, ಇನ್ನೊಂದು ಭಾಗದಲ್ಲಿ ಅಭಾಗಲಬ್ಧ ಸಂಖ್ಯೆ ಇದೆ. ಅದೆರಡನ್ನ ನಾವು ಸಮ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಏನಂತ ಅರ್ಥ ಮಾಡ್ಕೊಳ್ಬಹುದು, ನಾವೇನು ಊಹೆಯಾಗಿ ತಗೊಂಡಿದ್ದೇವೋ ನಮ್ಮ ಊಹೆ ತಪ್ಪಾಗಿದೆ. ಊಹೆ ಏನಾಗಿತ್ತು? ಎರಡು ಪ್ಲಸ್ ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆ ಅನ್ನೋದು ನಮ್ಮ ಊಹೆ. ಆದ್ರೆ ಅದು ಸುಳ್ಳು ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಎರಡು ಪ್ಲಸ್ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತೆ.